ಹಾಂ, ಹೇಳಿ ಸರ್. ನಮಸ್ತೆ sir.
Bigg Boss ನೋಡ್ತೀರಾ?
ಹಾಂ ಸರ್, ನೋಡ್ತೀವಿ.
ಓಕೆ, ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ ನಿಮ್ಗೆ?
ನಮಗೆ ಗಿಲ್ಲಿ ಗಿಲ್ಲಿ ಚೆನ್ನಾಗಿ ಹಾಂ.
ಓ, ಗಿಲ್ಲಿ ನಟ. ನಿಮ್ದು ಮಂಡ್ಯನಾ?
ಇಲ್ಲ ಸರ್, ಇಲ್ಲೇ ಬೆಂಗಳೂರೇ.
ಆದ್ರೂ ಗಿಲ್ಲಿ ನಟ ಇಷ್ಟ.
ಯಾಕೆ?
ಹಾಂ, ಇಷ್ಟ.
ಯಾಕೆ?
ಚೆನ್ನಾಗಿ ಮಾಡ್ತಾರೆ ಅವರು, ಮಾತಾಡೋದೆಲ್ಲ ಚೆನ್ನಾಗಿದೆ.
ಕಾಮಿಡಿ ಮಾಡ್ತಾರೆ ಅಂತ.
ಕಾಮಿಡಿ.
ಸೀರಿಯಲ್ ಆಕ್ಟರ್ಗಳು ಇದಾರಲ್ಲ, ಅವರು ಇಷ್ಟ ಇಲ್ವಾ?
ಅವ್ರು ಯಾರು ಅಷ್ಟೊಂದು ಇಷ್ಟ ಇಲ್ಲ ಸರ್.
ಮಂಜು ಭಾಷಿಣಿ ಅವರು ಇದಾರೆ, ಅಶ್ವಿನಿ ಅವರು ಇದಾರೆ.
ಅಶ್ವಿನಿ ಅವ್ರು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್. ಈಗ ಯಾರು ಗೆಲ್ಬೇಕು, ಯಾರು ಫೈನಲ್ ಹೋಗ್ಬೇಕು ಅಂತ ನಿಮ್ಮ ಆಸೆ?
ನಮಗೆ ಗಿಲ್ಲಿ ಅವ್ರು ಗೆಲ್ಲಬೇಕು.
ಓಕೆ, ಹಾಂ ಹಾಂ.
ಸೆಕೆಂಡ್ ಯಾರು ಗೆಲ್ಬೇಕು?
ಸೆಕೆಂಡು ಚಂದ್ರಪ್ರಭಾ.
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 ಓ, ಕಾಮಿಡಿಯನ್.
ಹೌದು. ಹಾಂ, ಹೌದು.
ಓ, ನಿಮ್ಗೆ ಲೇಡೀಸ್ ಸಪೋರ್ಟೇ ಮಾಡಲ್ವಾ ನೀವು?
ಮಾಡ್ತೀವಿ, ಆದರೆ ಅವ್ರು ಚೆನ್ನಾಗಿ ಆಡ್ತಾ ಇದಾರೆ, ಅದಕ್ಕೋಸ್ಕರ ಅಷ್ಟೇ.
ಯಾಕೆ? ಅಶ್ವಿನಿ ಅವರು ಚೆನ್ನಾಗಿ ಕೂಗಾಡ್ತಾರೆ, ಎಲ್ಲರಿಗೂ ಬೈತಾರೆ.
ಅದೇ ಅಶ್ವಿನಿ ಅವ್ರು ಚೆನ್ನಾಗಿ ಮಾತಾಡ್ತಾರೆ, ಹೇಳಿದ್ವಲ್ಲ ಸರ್, ಅಶ್ವಿನಿ ಅವ್ರು ಮಾತಾಡೋದು.
ಮತ್ತೆ ಅವ್ರಿಗೂ ಗೆಲ್ಲಕ್ಕೆ ಅವಕಾಶ ಮಾಡ್ಕೊಡಿ.
ಮತ್ತೆ ರಕ್ಷಿತಾ ಇದ್ರ, ರಕ್ಷಿತಾ ಹೊಸ
ಎಣ್ಣೆ
ರಕ್ಷಿತಾ ಅವ್ರೇನಿಲ್ಲ ಸರ್, ಅಷ್ಟೊಂದು ಇಷ್ಟ ಇಲ್ಲ ಅವ್ರೇನು.
ಹುಡುಗಿ.
ಅಲ್ಲ, ಎಣ್ಣಿಗೆ ಎಣ್ಣೆ ಶತ್ರು ನಂಗೆ ನೀವು ಯಾರಿಗೂ ಓಟ್ ಹಾಕಲ್ವ ಲೇಡೀಸ್ಗೆ?
ಹೇಳಿದ್ನಲ್ಲ ಸರ್, ಅಶ್ವಿನಿ ಅವ್ರು ಚೆನ್ನಾಗಿ ಮಾಡ್ತಾರೆ.
ಅದೇ ಓಕೆ.
ಹಾಂ.
ಒಟ್ಟು ನಿಮ್ಗೆ ಇಬ್ರು ಓಟ್ ಹಾಕ್ತೀರಾ ಅಂದ್ರೆ ಗಿಲ್ಲಿ ನಟ ಮತ್ತೆ ಚಂದ್ರಪ್ರಭಾ.
ಹಾಂ, ಚಂದ್ರಪ್ರಭಾ ಅವರು.
ನಿಮಗೆ ಲಾಸ್ಟ್ ಸೀಸನ್ಗಿಂತ ಈ ಸೀಸನ್ ಇಷ್ಟ ಆಯ್ತಾ, ಲಾಸ್ಟ್ ಸೀಸನ್ ಇಷ್ಟ ಆಯ್ತಾ?
ಲಾಸ್ಟ್ ಸೀಸನ್ ಇಷ್ಟ ಸರ್, ಈ ಸೀಸನ್ಗಿಂತ.
ಯಾಕೆ ಈ ಸೀಸನ್ ಅಷ್ಟು ಇಷ್ಟ ಆಗ್ತಿಲ್ವಾ?
ಈ ಸೀಸನ್ ಏನು ಅಷ್ಟೊಂದು ಇಷ್ಟ ಇಲ್ಲ.
ಈಗ ಈ ಸೀಸನ್ ಅಲ್ಲಿ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಬೇಕು ಅಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಲಾಯರ್ ಜಗದೀಶ್ ಬಂದ್ರೆ ಹೇಗಿರುತ್ತೆ?
ಅವ್ರು ಬರ್ತಾ ಇದಾರಲ್ಲ, ತೋರ್ಸಿದ್ರಲ್ಲ.
ತೋರಿಸಿದ್ರಾ?
ಹಾಂ, ಆಗ್ಲೇ ತೋರ್ಸಿದ್ದಾರೆ.
ಎಡಿಟಿಂಗ್ ಅಂತ
ಹಾಂ.
ಅಲ್ಲ, ಅದೇ ಎಡಿಟಿಂಗ್ ಅಲ್ಲಿ ತೋರಿಸ್ತಾ ಇರೋದು, ಇನ್ನು ಬರೋದು ಕನ್ಫರ್ಮ್ ಇಲ್ಲ.
ಹಾಂ ಹಾಂ.
ಅಲ್ಲ, ಬಂದ್ರೆ ಹೇಗಿರುತ್ತೆ?
ಬಂದ್ರೆ.
ಇಲ್ಲ, ಬರೋದೇ ತೋರ್ಸಿದ್ರಲ್ಲ ಒಳಗಡೆ.
ಮೊದಲು
ಹಾಂ, ಪ್ರೋಮೋ ತೋರ್ಸಿದ್ರು.
ಬಂದ್ರೆ ಹೇಗಿರುತ್ತೆ ಬಿಗ್ ಬಾಸ್ ಈ ಸಲ?
ಹೇಗಿರುತ್ತೆ ಅಂದ್ರೆ ಅವ್ರು ಎಲ್ಲಾರ ಬಗ್ಗೆನೂ ಮಾತಾಡ್ತಾರೆ ಬಂದ್ರೆ.
ಒಂದು ಹೈಪ್ ಇರುತ್ತಾ?
ಹಾಂ, ಇದೆ.
ಬರೀ ಫೇಸ್ಬುಕ್ ಅಲ್ಲಿ ಮಾತ್ರ ನೋಡ್ತಾ ಇದ್ದು, ನೆಕ್ಸ್ಟ್ ಟಿವಿಲಿ ನೋಡ್ಬೋದು.
ಟಿವಿಲೇ ನೋಡೋದು ಸರ್ ಡೈಲಿ.
ಅಲ್ಲ ಅಲ್ಲ, ಅವರು ಫೇಸ್ಬುಕ್ ಅಲ್ಲಿ ಮಾತ್ರ ಬರೋರು ಲಾಯರ್ ಜಗದೀಶ್.
ಹೌದೌದು, ಇವಾಗ ಟಿವಿಲೇ ನೋಡ್ಬೋದು ಅಷ್ಟೇ. ಎಲ್ಲಾರ ಬಗ್ಗೆನೂ ಮಾತಾಡ್ತಾರೆ.
ಇಷ್ಟ ಆಗ್ತಾರಾ?
ಇಲ್ಲ ಸರ್, ನಮ್ಗದೇ ಅವ್ರು ಅಶ್ವಿನಿ ಅವ್ರು ಬರ್ತಾರೆ, ಇಲ್ಲ ಚಂದ್ರಪ್ರಭಾ, ಗಿಲ್ಲಿ, ಇವ್ರು ಮೂರ್ ಜನದಲ್ಲಿ ಇಷ್ಟ.
ಅಶ್ವಿನಿ ಅವ್ರದ್ದು ಮತ್ತೆ ಗಿಲ್ಲಿದು ಹೇಗಿದೆ ಕಾಂಬಿನೇಷನ್? ಚೆನ್ನಾಗಿದೆಯಾ?
ಅವ್ರಿಬ್ರದ್ದು ಚೆನ್ನಾಗಿದೆ ಜಗಳ.
ಜಗಳ ಚೆನ್ನಾಗಿದೆ. ಅವ್ರು ರೇಗ್ಸೋದು, ಮಾವನ್ ಮಗಳು.
ಹಾ, ಚೆನ್ನಾಗಿದೆ ಜಗಳ. ಅವ್ರು ಎಷ್ಟ್ ಬಗ್ಗೆ ಎಷ್ಟು ಪಿಕ್ಚರ್ದು ಅವ್ರಿಗೆ ಇಟ್ಕೊಂಡು ರೇಗ್ಸಿದ್ರಲ್ಲ, ಅದೆಲ್ಲ ಚೆನ್ನಾಗಿದೆ.
ಹಾ, ಯಾರು ಇಷ್ಟ ಆಗ್ತಾರೆ ನಿಮಗೆ?
ನೋಡ್ತಾ ಇದೀವಿ ಸರ್. ನಮಗೆ ಗಿಲ್ಲಿ ನಟ ಅವರು ಮತ್ತೆ
ಗಿಲ್ಲಿ ನಟ ಅವರು. ಮತ್ತೆ ಅವ್ರು ಬಿಟ್ರೆ ಬೇರೆ ಯಾರು ಇಷ್ಟ?
ರಕ್ಷಿತಾ.
ರಕ್ಷಿತಾ.
ಯಾಕೆಲ್ಲ ಗಲಾಟೆ ಮಾಡೋರ್ನ ಇಷ್ಟಪಡ್ತೀರಾ?
ಅವ್ರು ಸ್ವಲ್ಪ ಪ್ರಾಂಪ್ಟಾಗಿ ಮಾತಾಡ್ತಾರೆ, ಅದಕ್ಕೋಸ್ಕರ.
ನೇರವಾಗಿ ಮಾತಾಡ್ತಾರೆ.
ಹೌದು,
ಯಾರು ಗೆಲ್ಬೇಕು?
ಗೆಲ್ಲೋದು ಇನ್ನೂ 100 ಡೇಸ್ ಇದೆಯಲ್ಲ ಅವ್ರದ್ದು.
ಅಲ್ಲ, ನಿಮ್ಮ ಅನಿಸಿಕೆ ಯಾರು ನಿಮ್ಗೆ ಯಾರು ಗೆಲ್ಬೇಕು ಅನ್ಸುತ್ತೆ?
ಟ್ಯಾಲೆಂಟ್ ಇರೋರು ಗೆದ್ದೇ ಗೆಲ್ತಾರೆ.
ಯಾರಾದ್ರೂ ಗೆಲ್ಲಿ, ಟ್ಯಾಲೆಂಟ್ ಇರೋ ಗೆಲ್ಲಿ.
ಎಲ್ಲರಿಗೂ ಆಲ್ the best. ಚೆನ್ನಾಗಿ ಇದು ಮಾಡಿ.
ಓಕೆ, ಇವರು ಕಾಕ್ರೋಚ್.
ಸುದೀಪ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ನಮ್ಮ ಕಿಚ್ಚ ಸುದೀಪ್ ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಕರುನಾಡ ಚಕ್ರವರ್ತಿ ಅವರು.
ಈ ಸಲ ಹೇರ್ ಸ್ಟೈಲ್ ಹೇಗಿದೆ ಅವ್ರದ್ದು?
ಹಾಂ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಹೇರ್ ಸ್ಟೈಲ್ ಈ ಸಲ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತದೆ. ಇಷ್ಟ ಆಯ್ತಾ?
ನಾವು ಅವ್ರಿಗೆ ತುಂಬ ಬಿಗ್ ಫ್ಯಾನ್ ಅವ್ರಿಗೆ.
ಇಷ್ಟ ಆಯ್ತಾ ಹೇರ್ ಸ್ಟೈಲ್ ಈ ಸಲ?
ಓ ಸೂಪರ್. ಅವ್ರ ಕಾಸ್ಟ್ಯೂಮ್ ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ.
ಹೌದು
ಅವ್ರ Cinema ಯಾವ್ದಾದ್ರು ಸಾಂಗ್ ಹೇಳ್ತೀರಾ?
Thank you sir, thank you.
ಸಾಕು.
ಅವ್ರಿಗೆ ನಲ್ಲ ಫಿಲಮ್ ಸಾಂಗ್ ಅಂದರೆ ನನಗೆ ತುಂಬ ಇಷ್ಟ.
ಹಾಂ, ಹೇಳಿ, ಅದನ್ನ ಹೇಳಿ.
ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ, ನೆರಳಾಗುತ್ತೀನಿ, ಹೆಸರಿಲ್ಲದಿರೋ ಬಂಧುವೆ ಜನುಮಾಂತರದ ಬಂಧವೇ, ಹರರಿರಾರಿರರೋ ಹರರಿರಾರಿರರೋ. Thank you, thank you so much.